ನೋಡಿ, ಈ ಥರ ನಾನು ಶಫಲ್ ಮಾಡ್ತೀನಿ.
ಶಫಲ್ ಮಾಡ್ತೀರಿ.
ಒಬ್ಬರದ್ದು ಎನರ್ಜಿನ ಡ್ರಾ ಮಾಡಿ ನಾನು ಶಫಲ್ ಮಾಡ್ತೀನಿ.
ಹ್ಞೂ
ಕಾರ್ಡ್ ಸ್ಪ್ರೆಡ್ ಅಂತ ಮಾಡ್ತೀನಿ.
ಹ್ಞೂ
ಕಾರ್ಡ್ ಸ್ಪ್ರೆಡ್ನ ಮಾಡಿ ಅವ್ರ ಹೆಸರನ್ನ ಸಂಕಲ್ಪ ಮಾಡಿಬಿಟ್ಟು ನಾವು ಯಾವುದಾದ್ರೂ ಕಾರ್ಡ್ಸ್ನ ತೆಗಿತೀವಿ.
ಹ್ಞೂ
ಏಂಜಲ್ ಗ್ಯಾಬ್ರಿಯಲ್ ಅವರದ್ದು ಸಹಾಯದಿಂದ ಇವತ್ತು ಎಲ್ಲರೂ ನನ್ನ ಜೊತೆಗೆ ಮಾತಾಡೋಕ್ಕೆ ಬಂದಿದ್ದಾರೆ.
ಹ್ಞೂ
ಇದರಿಂದ ಏನು ಕ್ರಿಯೇಟ್ ಆಗ್ತಾ ಇದೆ, ನನಗೆ ಜನಗಳಿಗೆ ಸಂದೇಶ ಮುಟ್ತಾ ಇದೆ, ಅದರಿಂದ ನನಗೆ ಹಣ ಬರೋದ್ರಲ್ಲಿ ಅಂದರೆ ಅದಕ್ಕೆ ಒಬ್ಬ ಪರ್ಟಿಕ್ಯುಲರ್ ಪರ್ಸನ್ನು ಹೆಲ್ಪ್ ಮಾಡ್ತಾ ಇದ್ದಾರೆ.
ಹ್ಞೂ
ಅದು ಯಾರು? ನೀವು.
ಹ್ಞೂ
ಯಾಕೆ ನಮಗೂ ಒಂದು ಸೆಕ್ಯೂರಿಟಿ ಕೊಡೋಕ್ಕೆ, ಪ್ರಪಂಚಕ್ಕೂ ಒಂದು ಸೆಕ್ಯೂರಿಟಿ ಕೊಡೋಕ್ಕೋಸ್ಕರ ಬಂದಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಯಾವುದು ಏನು ಮಾಡಬೇಕು ಹೇಗೆ ಅಂತ ಆಯಿತಾ. ಇವರು ಇಂಟ್ಯೂಷನ್ ವುಮೆನ್ ಅಂತ ಹೇಳ್ಬೋದು ನಾವು. ಇಂಟ್ಯೂಷನ್ ವುಮೆನ್ ಜೊತೆಗೆ ಈ ವ್ಯಕ್ತಿಯ ಜೊತೆ ಸಂತ ಸಂದರ್ಶನ ಈಗ ನಡೀತಾ ಇದೆ ಅಂತ ಕರೆಂಟ್ ಪ್ರೆಸೆಂಟ್ ಪ್ರೆಸೆಂಟ್ ಕಂಡೀಷನ್ನ ಹೇಳ್ತಾ ಇದ್ದೇನೆ.
ಹೇಳ್ತಾ ಇದ್ದಾರೆ.
ಎಲ್ಲಿ ಲೈಫ್ ಬ್ಲಾಕೇಜಸ್ಸು ಜಾಬ್ ರಿಲೇಟೆಡ್ ಇರ್ಬೋದು, ಅಥವಾ ಮ್ಯಾರೇಜ್ ರಿಲೇಟೆಡ್ ಇರ್ಬೋದು, ಅಥವಾ ಲವ್ ರಿಲೇಷನ್ಶಿಪ್ಪಲ್ಲಿ ನಾವು ಅವ್ರ ಜೊತೆಗೆ ಇರ್ಬೋದಾ ಬೇಡವಾ, ಇವರು ಲಾಂಗ್ ಟೈಮ್ ಕಮಿಟ್ಮೆಂಟ್ ತೊಗೊಳ್ತಾರಾ ನನ್ನ ಜೊತೆಗೆ, ಅಥವಾ ಇವ್ರು ಶಾರ್ಟ್ ಟೈಮಲ್ಲಿ ಸುಮ್ಮನೆ ನನ್ನ ಜೊತೆಗೆ ಫ್ಲರ್ಟ್ ಮಾಡ್ತಾ ಇದ್ದಾರಾ, ಅಥವಾ ಟೈಮ್ ಪಾಸ್ ಮಾಡೋಕ್ಕೆ ಅಂತ ಇವ್ರು ನನ್ನ ಲೈಫಲ್ಲಿ ಎಂಟ್ರಿ ಆಗಿದ್ದಾರಾ, ಏನು ಹೇಗೆ, ಪ್ರಾಪರ್ಟೀಸ್ ಇರ್ಬೋದು, ಪ್ರಾಪರ್ಟಿ ಸೇಲ್ ಆಗುತ್ತಾ ಇಲ್ವಾ, ಯಾವಾಗ ಆಗ್ಬೋದು, ತೊಗೊಳ್ಬೋದಾ ಬೇಡವಾ, ಇಂಥ ಕಡೆ ಪ್ರಾಪರ್ಟಿ ನಾನು ನೋಡ್ಕೊಂಡು ಬಂದಿದ್ದೀನಿ, ಅದು ನನಗೆ ಒಳ್ಳೆ ಎನರ್ಜಿ ಇರೋ ಪ್ರಾಪರ್ಟಿ ಹೌದಾ, ಎಲ್ಲವನ್ನು ಹೇಳ್ಬೋದು.
ಹ್ಞೂ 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 ಈ ಥರ. ಹ್ಞೂ ಓಕೆ, ಫ್ಲರ್ಟ್ ಮಾಡಿ ಹೋಗ್ತಾರಂತ. ಕರೆಕ್ಟು. ಹ್ಞೂ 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 ಇಲ್ಲ ಹೊಸ ಪ್ರಾಪರ್ಟಿ ತಗೊಳ್ತೀವ ನೀವು? ಹ್ಞೂ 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 ಮಕ್ಕಳ ಮದುವೆ ಸಂಬಂಧ ಕುದುರುತ್ತಾ ಇದು?
ಸಂಬಂಧ ಆಗುತ್ತಾ ಆಗಲ್ವಾ, ಅಥವಾ ಇವ್ರದ್ದು ಎಜುಕೇಷನ್ ಯಾವ ಥರ ಇದೆ ಮುಂದೆ.
ಸೊ
ಈಗ ಲಾಸ್ಟ್ ಒಂದು ಫಿಫ್ಟೀನ್ ಡೇಸಿಂದ ನೀಟ್ ತೊಗೊಳೋರ್ದೆಲ್ಲ ತೊಗೊಂಡ್ರು, ಟ್ಯಾರೋಟ್ ರೀಡಿಂಗ್ ಸೆಷನ್ಸ್ನ ತೊಗೊಳ್ತಾರೆ.
ಹ್ಞೂ ಹ್ಞೂ
ಅಂದರೆ ನೆಕ್ಸ್ಟ್ ಟೈಮ್ ಇನ್ನೊಂದು ಸತಿ ಟ್ರೈ ಮಾಡಿದಾಗ ನನಗಿನ್ನೂ ಯಾವ ಚಾಲೆಂಜಸ್ನ ನಾನು ಫೇಸ್ ಮಾಡ್ತೀನಿ, ಅದನ್ನು ಹೇಗೆ ಓವರ್ಕಮ್ ಮಾಡಲಿ ನಾನು,
ಹ್ಞೂ ಓಕೆ, ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಮಾಡೋರು ಕೂಡ ಇದನ್ನು ತಗೊಂಡ್ರೆ ಉತ್ತಮ ರೀತಿ ಫಲಿತಾಂಶ ಸಿಗುತ್ತೆ ಅಂತೀರಿ.
ತೊಗೊಳ್ಬೋದು. ಹ್ಞೂ ಹೌದು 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 ತಗೊಳ್ತಾರೆ.
ಹ್ಞೂ
ಸೊ ಹಾಗೆ ಎಲ್ಲ ವಿಚಾರಗಳಲ್ಲೂ ಟ್ಯಾರೋಟ್ ರೀಡಿಂಗ್ ಸೆಷನ್ಸಲ್ಲಿ ನಾವೇನು ಮಾಡಬೇಕು ಮುಂದೆ ಅನ್ನೋದನ್ನು, ಜೊತೆಗೆ conscious, subconscious mind, super conscious mind, ಆ ಮೂರಲ್ಲೂ ಏನಿದೆ ಅನ್ನೋದನ್ನು ನಾವು ಈ ಕಾರ್ಡ್ಗಳ ಮುಖಾಂತರ ನಾವು ನೋಡಿ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಟ್ರೆಡಿಷನಲ್ ಡೆಕ್ ಕಾರ್ಡ್ಸ್ ಅಂತ ಕರೀತಾರೆ, ಟ್ಯಾರೋಟ್ ರೀಡಿಂಗ್ಸ್ ಅಂತ ಹೇಳ್ತೀವಿ ನಾವು, ಟ್ರೆಡಿಷನಲ್ ಡೆಕ್ ಕಾರ್ಡ್ಸ್ ಇದು.
ಓಕೆ ಓಕೆ ಹಾಂ
ಇದರಲ್ಲಿ ನಾವು ಕಾರ್ಡ್ಸ್ನ ನಾವು ಹೈಯರ್ ಡಯಟೀಸ್ಗೆ ಪ್ರೇಯರ್ ಮಾಡಿ ಏಂಜಲ್ಸ್ಗಳ ಹೆಲ್ಪ್ಗಳನ್ನು ತಗೊಂಡು ಈ ಕಾರ್ಡ್ಸನ್ನು ನಾವು ಶಫಲ್ಸ್ ಮಾಡಿ ಅವರ ಒಂದು ಏನು ಮೈಂಡ್ಸೆಟ್ ಬರುತ್ತೆ ಅದಕ್ಕೆ ರಿಲೇಟೆಡ್ ಆಗಿ ನಾವು ಇದನ್ನು ತೆಗಿತೀವಿ.
ಹ್ಞೂ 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 ಹ್ಞೂ
ಅವ್ರದ್ದು ಹೆಸರನ್ನು, ಅವ್ರದ್ದು ಎನರ್ಜಿನ ಡ್ರಾ ಮಾಡಿ ಅದಕ್ಕೆ ರಿಲೇಟೆಡ್ ಅಂತ ಹೇಳಿ ನಾವು ಓಪನ್ ಅಪ್ ಮಾಡಿದಾಗ ಅವ್ರಿಗೆ ಏನು ಪ್ರಶ್ನೆ ಕೇಳ್ತಾ ಇದ್ದಾರೆ ಅದಕ್ಕೆ ನಮಗೆ ಉತ್ತರಗಳು ಗೊತ್ತಾಗ್ತಾ ಹೋಗುತ್ತೆ.
ಹ್ಞೂ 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 ಓಕೆ.
ಸೊ ಇದು ಫಸ್ಟ್ ನಾವು ಎಲ್ಲಿ ಬ್ಲಾಕ್ ಇದೆ ಅನ್ನೋದನ್ನು ಫೈಂಡ್ ಔಟ್ ಮಾಡಿ ಡಯಾಗ್ನೈಸ್ ಮಾಡ್ಕೊಳ್ಳೋಕ್ಕೆ.
ಹ್ಞೂ
ಇದರ ನಂತರ ಇವ್ರಿಗೆ ಏನು ಟ್ರೀಟ್ಮೆಂಟ್ ಬೇಕು, ಅವ್ರಿಗೆ ರೇಖಿ ಸೂಟ, ರೇಖಿ ಎಲ್ಲರಿಗೂ ಸೂಟ್ ಆಗುತ್ತೆ, ಆ ಥರ ಇಲ್ಲ. ಯಾವುದು ಪರ್ಟಿಕ್ಯುಲರ್ ಆಗಿ ಇವ್ರಿಗೆ ಮನಸ್ಥಿತಿ ಸರಿ ಹೋಗಬೇಕು, ಎಲ್ಲಿ ಇವ್ರಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಬೇಕು ಅನ್ನೋದು ಕರೆಕ್ಟಾಗಿ ಗೊತ್ತಾಗುತ್ತೆ.
ಹ್ಞೂ ಓಕೆ.
ಬ್ಲಾಕೇಜ್ ತುಂಬ ಜಾಸ್ತಿ ಇದೆ ಅಂತಂದಾಗ ಪಿರಮಿಡ್ ಆ ಥರದ್ದು ಹೈಯೆಸ್ಟ್ ಲೆವೆಲ್ದು ಎನರ್ಜಿ ಇರೋದನ್ನು ನಾವು ರೆಕಮೆಂಡ್ ಮಾಡ್ತೀವಿ.
ಹ್ಞೂ ಹ್ಞೂ
ಸ್ವಲ್ಪದ್ರಲ್ಲೇ ವಾಸಿ ಆಗುತ್ತೆ, ಅಭ್ಯಾಸ ಮಾಡಿದ್ರೇ ಸಾಕು ಅಂತಂದವ್ರಿಗೆ ಫಸ್ಟ್ ರೇಖಿ ತೊಗೊಂಡು ಅಭ್ಯಾಸ ಮಾಡಿ ಸಾಕು ಅಂತ ಹೇಳ್ತೀವಿ. ಆ ಥರ ಲೈಫ್ ರೂಟ್ ಕಾಸ್ ಎಲ್ಲಿದೆ, ಬ್ಲಾಕ್ ಎಲ್ಲಾಗಿದೆ ಅನ್ನೋದು ಗೊತ್ತಾಗುತ್ತೆ.
ಓಕೆ. ಓಕೆ, ಹಾಂ. ಸೊ ಅವರಿಂದ ನೀವು ಫೋನ್ ಮಾಡಿ ಅಥವಾ ಅವ್ರು ನಿಮಗೆ ಮಾತಾಡ್ತಿದ್ದಾಗಲೇ ತಿಳ್ಕೊಂಡ್ಬಿಡ್ತೀರ ಅದನ್ನು? ಆ್ಯಕ್ಚುಲಿ ನೀವೇ ಕೇಳ್ತೀರ ಅದನ್ನು?
ಅಂದರೆ ಅವ್ರಿಗೆ ನಾವು ಹೇಳ್ತೀವಿ ಈ ಥರ ಟ್ಯಾರೋಟ್ ರೀಡಿಂಗ್ ಸೆಷನ್ಸ್ ತೊಗೊಳ್ಳಿ ಅಂತ ಹೇಳ್ತೀವಿ.
ಹ್ಞೂ ಟ್ಯಾರೋ ಹಾಂ
ತಗೊಂಡು ತಗೊಂಡಾಗ ಅವ್ರಿಗೆ tarot tarot card readings ಹಾಂ, ಇದೇ ಕಾರ್ಡ್ಸ್.
okay. ಇದು ಓಕೆ.
ಈ ಕಾರ್ಡ್ಸ್ಗಳೇ ಒಂದೊಂದು ಕೂಡ ಒಂದೊಂದು ಸ್ಟೋರಿಯನ್ನು ಹೇಳ್ತಾ ಬರುತ್ತೆ. ಅವರ ಮನಸ್ಥಿತಿ ಹೇಗಿದೆ, ನೀವು ಮೀಟ್ ಮಾಡ್ತಾ ಇರೋ ವ್ಯಕ್ತಿ ಯಾವ ರೀತಿ ಇದ್ದಾರೆ, ಅವ್ರ ಮನಸ್ಥಿತಿ ಏನಿದೆ, ಅವ್ರ ಪ್ರೆಸೆಂಟ್ ಕಂಡೀಷನಲ್ಲಿ ಹೇಗಿದ್ದಾರೆ, ಆ ಎಲ್ಲವನ್ನ ಹೇಳುತ್ತೆ ಇದು.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಅವ್ರ ಮನಸ್ಸಲ್ಲಿ ಏನು ಓಡ್ತಾ ಇದೆ ಈ ಟೈಮಲ್ಲಿ, ಇವತ್ತಿನ ದಿನ ಹೇಗಿದೆ.
ಹ್ಞೂ ಹ್ಞೂ. ಓಕೆ.
ಹಾಂ,
ಬಟ್ ಅಲ್ಲಿ ಯಾವ್ದಾದ್ರು ಕಾರ್ಡ್ನ ಪಿಕ್ ಮಾಡ್ಕೊಳ್ಳೋದಾ ನಾವು, ಹೇಗೆ?
ಆ ಥರ ಅಲ್ಲ.
ಹಾಂ.
ಹೈಯರ್ ಡಯಟೀಸ್ಗೆ ನಾವು ರೀಡಿಂಗ್ಸ್ಗೆ ಅಂತ ಕೂತ್ಕೊಂಡು ನೋಡಿ ಈ ಥರ ನಾನು ಶಫಲ್ ಮಾಡ್ತೀನಿ.
ಹ್ಞೂ ಹ್ಞೂ. ಶಫಲ್ ಮಾಡ್ತೀರಿ.
ಒಬ್ಬರದ್ದು ಎನರ್ಜಿನ ಡ್ರಾ ಮಾಡಿ ನಾನು ಶಫಲ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಶಫಲ್ ಮಾಡಿಬಿಟ್ಟು ಇದನ್ನು ನಾವೇನು ಮಾಡ್ತೀವಿ ಫಸ್ಟು ಅಂದರೆ ಸ್ಪ್ರೆಡ್ ಮಾಡ್ತೀವಿ.
ಹ್ಞೂ ಹ್ಞೂ
ಕಾರ್ಡ್ ಸ್ಪ್ರೆಡ್ ಅಂತ ಕರೀತಾರೆ ಅದನ್ನು. ಓಕೆ, ಹೀಗೆ ಕಾರ್ಡ್ ಸ್ಪ್ರೆಡ್ ಅಂತ ಮಾಡ್ತೀವಿ.
ಹ್ಞೂ
ಕಾರ್ಡ್ ಸ್ಪ್ರೆಡ್ನ ಮಾಡಿ ಅವ್ರ ಹೆಸರನ್ನ ಸಂಕಲ್ಪ ಮಾಡಿಬಿಟ್ಟು ನಾವು ಯಾವುದಾದ್ರೂ ಕಾರ್ಡ್ಸ್ನ ತೆಗಿತೀವಿ.
ಹ್ಞೂ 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 ಹ್ಞೂ
ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಅಂತ ಹೇಳಿ ನಾವೊಂದು ಕಾರ್ಡ್ಸ್ನ ಶಫಲ್ ಮಾಡಿ ತೆಗಿತೀವಿ. ಇದು ಯಾರಿಗೂ ಸಂಕಲ್ಪ ಮಾಡಿಲ್ಲ ನಾನು, ಇನ್ ಜನರಲ್ ತೋರಿಸ್ತಾ ಇದ್ದೀನಿ.
ಹ್ಞೂ. ಓಕೆ.
ಇವಾಗ ನನ್ನ ಕರೆಂಟ್ ಎನರ್ಜಿ ಏನು ಅನ್ನೋದನ್ನ ಇದು ತೋರಿಸುತ್ತೆ
ಓಕೆ. ಹ್ಞೂ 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 ಹ್ಞೂ.
ಈ ಥರ. ಈಗ ಜಡ್ಜ್ಮೆಂಟ್ ಕಾರ್ಡ್ ಬಂದಿದೆ ನನಗೆ ಫಸ್ಟ್ ಬಂದು.
ಓಕೆ. ಹಾಂ. ಹ್ಞೂ
ಅಂದರೆ ನನ್ನನ್ನು ನಾನು ಜಡ್ಜ್ಮೆಂಟ್ ಮಾಡ್ಕೋಬಾರ್ದು, ಬೇರೆಯವ್ರನ್ನು ನಾನು ಜಡ್ಜ್ಮೆಂಟ್ ಮಾಡ್ಕೋಬಾರ್ದು.
ಹ್ಞೂ
ನಾನು ಇವಾಗ ಏಂಜಲ್ಸ್ಗಳನ್ನು ಪ್ರೇಯರ್ ಮಾಡಿದ್ದೆ ಅಟ್ ಕರೆಂಟ್ ಪೊಸಿಷನಲ್ಲಿ.
ಹ್ಞೂ ಹ್ಞೂ
ಇವಾಗ ನಾನು ಏನು ಸೆಷನ್ಸ್ ಕೊಡ್ತಾ ಇದ್ದೀನಿ ಅದೆಲ್ಲ ಚೆನ್ನಾಗಾಗಲಿ ಅಂತ ಏಂಜಲ್ಸ್ ಪ್ರೇಯರ್ ಮಾಡಿದ್ದಕ್ಕೆ ನೋಡಿ ಆರ್ಕೇಂಜಲ್ ಗ್ಯಾಬ್ರಿಯಲ್ ಅವ್ರ ಕಾರ್ಡ್ ಬಂದಿದೆ ನನಗೆ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಆರ್ಕೇಂಜಲ್ ಗ್ಯಾಬ್ರಿಯಲ್ ಅವರದ್ದು ಸಹಾಯದಿಂದ ಇವತ್ತು ಎಲ್ಲರೂ ನನ್ನ ಜೊತೆಗೆ ಮಾತಾಡೋಕ್ಕೆ ಬಂದಿದ್ದಾರೆ.
ಹ್ಞೂ
ಇದರಿಂದ ಏನು ಕ್ರಿಯೇಟ್ ಆಗ್ತಾ ಇದೆ, ನನಗೆ ಜನಗಳಿಗೆ ಸಂದೇಶ ಮುಟ್ತಾ ಇದೆ, ಅದರಿಂದ ನನಗೆ ಹಣ ಬರೋದ್ರಲ್ಲಿದೆ.
ಹ್ಞೂ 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 ಹ್ಞೂ. ಓಕೆ.
ಯಾಕಂತಂದರೆ ಅದಕ್ಕೆ ಒಬ್ಬ ಪರ್ಟಿಕ್ಯುಲರ್ ಪರ್ಸನ್ನು ಹೆಲ್ಪ್ ಮಾಡ್ತಾ ಇದ್ದಾರೆ. ಅದು ಯಾರು? ನೀವು.
ಹ್ಞೂ ಹ್ಞೂ ಹ್ಞೂ.
ಕರೆಕ್ಟಾ?
ಓಕೆ.
ಯಾಕೆ ಬಂದಿದೆ, ನೀವು ಯಾಕೆ ಬಂದಿದ್ದೀರಾ ನನಗೆ ಇವತ್ತು?
ಓಕೆ, news ಮಾಡೋದಕ್ಕೆ, ಜನಗಳಿಗೆ ತಿಳಿಸೋದಕ್ಕೆ.
ನ್ಯೂಸ್ಗೆ ಜನಗಳಿಗೆ ಒಂದು ಒಳ್ಳೆಯ ಸಂದೇಶನ ಇದ್ರ ಮುಖಾಂತರ ತಲುಪಿಸ್ಬೇಕು ಅನ್ನೋ ಪರ್ಟಿಕ್ಯುಲರ್ ಇಂಟೆನ್ಷನಿಂದ ಬಂದಿದ್ದಾರೆ.
ಓಕೆ. ಹ್ಞೂ
ಯಾಕೆ ನಮಗೂ ಒಂದು ಸೆಕ್ಯೂರಿಟಿ ಕೊಡೋಕ್ಕೆ, ಪ್ರಪಂಚಕ್ಕೂ ಒಂದು ಸೆಕ್ಯೂರಿಟಿ ಕೊಡೋಕ್ಕೋಸ್ಕರ ಬಂದಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಯಾವುದು ಏನು ಮಾಡಬೇಕು ಹೇಗೆ ಅಂತ. ಸೊ ಇದರ ಹಿಂದೆ ಯಾರಿದ್ದಾರೆ? ಒಬ್ಬರು ಇಂಟ್ಯೂಷನ್ ಇರೋ ವುಮೆನ್ ಇದ್ದಾರೆ. ಆ ಇಂಟ್ಯೂಷನ್ ಇರೋ ವುಮೆನ್ ಯಾರು?
ಹ್ಞೂ.
ನಾನು. ನಾನೇ ಅದನ್ನು ಮಾತಾಡ್ತಾ ಇರೋದು.
ಓ.
ಒಂದು ಆಂತರಿಕವಾದ ಅರಿವು ಇರುವಂಥ ವುಮೆನ್, ಅದು ವುಮೆನ್ ಕಾರ್ಡ್ ಬಂದಿದೆ, ಆಯಿತಾ?
ಹ್ಞೂ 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 ಹ್ಞೂ.
ಇವರು ಇಂಟ್ಯೂಷನ್ ವುಮೆನ್ ಅಂತ ಹೇಳ್ಬೋದು ನಾವು. ಇಂಟ್ಯೂಷನ್ ವುಮೆನ್ ಜೊತೆಗೆ ಈ ವ್ಯಕ್ತಿಯ ಜೊತೆ ಸಂತ ಸಂದರ್ಶನ ಈಗ ನಡೀತಾ ಇದೆ ಅಂತ ಕರೆಂಟ್ ಪ್ರೆಸೆಂಟ್ ಪ್ರೆಸೆಂಟ್ ಕಂಡೀಷನ್ನ ಹೇಳ್ತಾ ಇದೆ ಇದು.
ಹೇಳ್ತಾ ಇದ್ದಾರೆ.
ಹಾಗೆ ನಾವು ಒಬ್ಬರ ಎನರ್ಜಿನ ಕನ್ಸ್ಯೂಮ್ ಮಾಡಿದಾಗ, ಡ್ರಾ ಮಾಡಿದಾಗ, ಅದು ನನಗೆ ಅಂತ ತೆಗೆದಾಗ ಇದು ಬಂದಿದೆ, ಬೇರೆಯವ್ರಿಗೆ ಅಂತ ತೆಗೆದಾಗ ಅವ್ರು ಏನೇನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ. ಈಗ ನನಗೆ ಅಂತ ತೆಗೆದ್ರೆ?
Will we will see that. ನೀವು ಇದೇ, ನೀವು ಇಲ್ಲೇ ಇನ್ಕ್ಲೂಡೆಡ್ ಇದ್ದೀರಾ?
ಎಸ್ ಮೇಡಮ್. ಏ ಹಾಂ, ಓ ಅಲ್ಲೇ ಇದ್ದೀನಾ?
ಹಾಂ, ಇಲ್ಲೇ ಇನ್ಕ್ಲೂಡೆಡ್ ಇದ್ದೀರಾ.
ನಿಮ್ಗೆ ಕನೆಕ್ಟ್ ಮಾಡಿದ್ದೀನಲ್ಲ ಈಗ.
ಹಾಂ, ಕನೆಕ್ಟ್ ಆಗಿದೆಯಲ್ಲ.
ಹಾಂ.
ಈ ಪ್ರೆಸೆಂಟ್ ಕಂಡೀಷನ್ ಏನು ಅನ್ನೋದು ಗೊತ್ತಾಗ್ತಿದೆ.
ಓಕೆ. ಓಕೆ.
ಇದ್ರಕ್ಕೆ ನಿಮಗೆ ಅಂತ ತೆಗೆದಾಗ ಹೇಳ್ತೀನಿ ಬಂದು. ನಿಮ್ಗೇನಾದರೂ ಕ್ವಶನ್ಸ್ ಇದ್ದರೆ ಹೇಳ್ಬೋದು ನನಗೆ. ಯಾವುದಾದ್ರೂ ಕ್ವಶನ್ಸ್ ಕೇಳ್ತದಿದ್ರೆ ಕೇಳ್ಬೋದು, ನಾನು ಅದಕ್ಕೆ ಉತ್ತರ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಏನಾದರೂ ನಿಮ್ಗೆ ಕರೆಂಟ್ ಇದ್ದರೆ ನಿಮ್ಮದು ಎನರ್ಜಿ ಡ್ರಾ ಮಾಡ್ತೀನಿ ತಾಳಿ. ಫೈನ್.
ಓಕೆ, <laughs> ಆ ಥರ ಅಲ್ಲ.
ಇದೆ ಮೇಡಮ್, ಚಾಕು ಎಲ್ಲ ಚುಚ್ಚು ಥರ ಬಂತು. ಹೌದಾ?
ಇದು ಇವಾಗ ದುಡ್ಡಿನ ವಿಚಾರದಲ್ಲಿ ಜಿಗ್ಲಿಂಗ್ಗಳು ನಡೀತಾ ಇದೆ, ಆಯಿತಾ?
ಹ್ಞೂ ಹ್ಞೂ
ದುಡ್ಡಿನ ವಿಚಾರವನ್ನು ನೀವು ಮ್ಯಾನೇಜ್ ಮಾಡೋದನ್ನು ಕಲಿಬೇಕು ಅಂತ ಈ ಕಾರ್ಡ್ಸ್ ನಿಮಗೆ ಸಂದೇಶ ಕೊಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಜಿಗ್ಲಿಂಗ್ ಅಂತಂದರೆ ಇನ್ಫಿನಿಟಿಯಾಗಿ ನಿಮಗೆ ದುಡ್ಡು ಬರೋದ್ರಲ್ಲಿದೆ.
ಹ್ಞೂ ಹ್ಞೂ
ನಿಮಗೆ ಕಂಟಿನ್ಯೂಯೇಷನ್ ಆಗಿ ನೀವು ಮಾಡ್ತಾ ಇರೋಂಥ ಪ್ರೆಸೆಂಟ್ ಕಂಡೀಷನಲ್ಲಿ ನೀವೇನು ಕೆಲಸ ಮಾಡ್ತಿದ್ದೀರಾ ಅದರಲ್ಲಿ ಕಂಟಿನ್ಯೂಯೇಷನ್ ಆಗಿ ನಿಮಗೆ ಹಣ ಬರೋದ್ರಲ್ಲಿದೆ.
ಹ್ಞೂ ಓಕೆ, ನನಗೆ ಸಿಕ್ಕಾಪಟ್ಟೆ ಹಣ ಬರೋದ್ರಲ್ಲಿದೆ.
ನಿಮಗೊಂದು ಸೆಕ್ ನಿಮಗೆ ಒಂದು ಸೆಕ್ಯೂರಿಟಿ ಅನ್ನೋದು ಬಿಲ್ಡಪ್ ಆಗ್ತಾ ಇದೆ.
ಹಾಂ, ಎಸ್.
But you need to learn how to manage it.
ಹಾಂ, Okay, ಬಂದರೆ ದುಡ್ಡನ್ನ ಮ್ಯಾನೇಜ್ ಮಾಡಬೇಕು.
ಬಂದಿರೋ ದುಡ್ಡನ್ನು ಎಲ್ಲಿ ಖರ್ಚು ಮಾಡಬೇಕು, ಎಲ್ಲಿ ಖರ್ಚು ಮಾಡಬಾರ್ದು ಅನ್ನೋದ್ರ ಬಗ್ಗೆ ನಿಮಗೆ ಅದ್ರ ಬಗ್ಗೆ ಕರೆಕ್ಟಾಗಿ ಒಂದು ಡಿಸಿಷನ್ ತೊಗೋಬೇಕಾಗಿದೆ.
ಹ್ಞೂ ಓಕೆ ಓಕೆ, ಫಸ್ಟ್ ದುಡ್ಡು ಬರಲಿ. ಹಾಂ, ಎಸ್ ಮೇಡಮ್.
ಬರ್ತದೆ, ಓಕೆ, ಕರೆಂಟಾಗಿ ಬರೋದಿದೆ.
ಹಾಂ, ಓಕೆ
ಓಕೆ, ನಂತರ ಬಂದು ಇವಾಗ ನೈಟ್ ಆಫ್ ಇಲ್ಲ ಇಲ್ಲ ನೈಟ್ ಆಫ್ ಸ್ವಾಟ್ಸ್ ಅಂತ ಬರ್ತಿದೆ.
ಓಕೆ, ದುಡ್ಡು ತೊಗೊಂಡು ಎಸ್ಕೇಪ್ ಆಗೋದಾ? ಇಲ್ಲ. ಹಾಂ.
ಇದು ಏನು ತೋರಿಸ್ತಿದೆ ಅಂತಂದರೆ, ನೀವು ನೇರ ನೇರ ಮಾತಾಡುವ ವ್ಯಕ್ತಿ.
ಹ್ಞೂ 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 ಹ್ಞೂ
ಟ್ರೂತ್ ಅಂದರೆ truth, blue is blue, black is black, white is white. ಆ ಥರ ನೇರ ನೇರವಾಗಿ ಮಾತಾಡುವ ವ್ಯಕ್ತಿ. ಯಾವುದಕ್ಕೂ ನೀವು ಕಾಂಪ್ರಮೈಸ್ ಆಗಲ್ಲ.
ಹ್ಞೂ ಹ್ಞೂ
ಅನ್ಯಾಯ ನಡೆಯುವಾಗ ಕಾಂಪ್ರಮೈಸ್ ಆಗದೇ ಇರುವ ವ್ಯಕ್ತಿ ಇವರು.
ಹ್ಞೂ ಹ್ಞೂ ಅಂದರೆ ನಾನು.
ಕರೆಕ್ಟಾ? ಹೌದು, ನಿಮ್ಮ ಬಗ್ಗೆನೇ ಡ್ರಾ ಮಾಡಿದ್ದಲ್ಲ ಇದು, ನಿಮ್ಮ ಬಗ್ಗೆನೇ ಹೇಳ್ತಾ ಇದೆ.
ಹ್ಞೂ ಹ್ಞೂ ಎಸ್. ಹಾಂ.
ಅನ್ಯಾಯ ನಡೆದಾಗ ಇವರು ಖಂಡಿತವಾಗಿ ಮಾತಾಡಿ ಅದನ್ನು ಈಚೆಗೆ ತೆಗಿಬೇಕು ಅಂತ ಹೇಳಿ ತಗೊಳ್ಳುವಂಥ ವ್ಯಕ್ತಿ.
ಹ್ಞೂ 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 ಓಕೆ, ಇದೇನಿದು ಚುಚ್ಚುತ್ತಾ ಇದೆ?
ಓಕೆ, ಕೆಲವೊಂದು ಟೈಮ್ ರಶ್ ರಶ್ಫುಲ್ ಆಗಿ ಡಿಸಿಷನ್ಗಳನ್ನ ತಗೋತಾರೆ.
ಹಾಂ.
ಅದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು ಅಂತ ಹೇಳ್ತಿದೆ.
ಹ್ಞೂ ಹ್ಞೂ
ಸಡನ್ನಾಗಿ ಡಿಸಿಷನ್ ತಗೊಳ್ಳೋದು ಬೇಡ, ಸ್ವಲ್ಪ ಟೈಮ್ ತಗೊಂಡು ನಂತರನೇ ಮುಂದುವರಿಬೇಕಂತ ಹೇಳ್ತಾ ಇದೆ ಈ ಕಾರ್ಡು.
ಹ್ಞೂ ಹ್ಞೂ ಓಕೆ. ಹಾಂ.
ನಂತರ ಬಂದು ಇವಾಗ ಒಂದು ಟೆನ್ ಆಫ್ ಸ್ವಾರ್ಡ್ಸ್ ಅಂದರೆ ನಿಮಗೆ ಶತ್ರುಗಳು ಹಿಂದೆ ಮುಂದೆ ಎಲ್ಲ ಕಡೆಯಲ್ಲೂ ಇದ್ದಾರೆ, ಇಲ್ಲ ಅಂತ ಅಲ್ಲ.
ಹ್ಞೂ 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 ಹ್ಞೂ
ಆದರೆ ಅದು ಎಲ್ಲವನ್ನು ಮೀರಿ ಬೆಳೆಯುವ ಒಂದು ಸ್ಟ್ರೆಂತ್ ನಿಮ್ಮಲ್ಲಿದೆ. ಆ ಬೆಳೆಯುವ ತಾಕತ್ತು ನಿಮಗಿದೆ. ಯಾರೇ ಏನೇ ತೊಂದರೆ ಕೊಟ್ಟರು ಕೈಗಳು ನೋಡಿ ಮೇಲ್ಗಡೆ ತೋ ನೋಡಿ ತೋರಿಸ್ತಾ ಇದೆ. ಈ ಕಾರ್ಡಿನ ಕೈಗಳು ನಿಮಗೆ ಪಾಸಿಟಿವಿಟಿ ಅಂದರೆ ಮೇಲೊಬ್ಬ ಇದ್ದಾನೆ, ಅವನು ನನ್ನನ್ನು ಕಾಯ್ತಾ ಇದ್ದಾನೆ ಅನ್ನೋದನ್ನು ಇದು ಈ ವ್ಯಕ್ತಿಗೆ ಚೆನ್ನಾಗಿ ಗೊತ್ತಿದೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಓಕೆ, ಮೇಲೊಬ್ಬ ಇದ್ದಾನೆ, ನನಗೇನು ಆಗೋದಿಲ್ಲ, because ನಾನು ಮಾಡ್ತಾ ಇರೋ ಕೆಲಸ ಪರ್ಫೆಕ್ಟ್ ಇದೆ.
ಹ್ಞೂ
ಆ ಮಾಡ್ತಾ ಇರೋ ಕೆಲಸ ನಾನು ಪರ್ಫೆಕ್ಟಾಗಿ ಮಾಡ್ತಾ ಇರೋದ್ರಿಂದ ನನಗೆ ಯಾರೇ ಏನೇ ತೊಂದರೆ ಮಾಡೋಕ್ಕೆ ಬಂದರೂ ನಾನು ಎದ್ದೇ ಏಳ್ತೀನಿ, ಯಾವ ಟೈಮಲ್ಲಿ ಬೇಕಾದರೂ ನಾನು ಎದ್ದೇಳ್ತೀನಿ ಅನ್ನೋ ಮನಸ್ಥಿತಿ ಅವರಿಗಿದೆ.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟ್ ಇದೆಯಾ?
ಹ್ಞೂ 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 ಕರೆಕ್ಟ್ ಇದೆ, ಜನಕ್ಕೆ ಗೊತ್ತಾಗುತ್ತೆ ಅದು.
ನೀವೇ ಹೇಳಿ ಇವಾಗ, ಕರೆಕ್ಟ್ ಇದೆಯಾ ಇಲ್ವ ಅಂತ. ಹ್ಞೂ
ಯಾಕೆ ಅವ್ರು ನಾನು ರೆಗ್ಯುಲರ್ ವಾಚ್ ಮಾಡ್ತಾ ಇದ್ದಾರೆ, ನಮ್ಮ ಕ್ಯಾಮ್ರಾಮನ್ ಆಗ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿದೆ ಇವಾಗ. ಹಾಂ.
ಓಕೆ, ಈ ರೀತಿ ಒಬ್ಬ ವ್ಯಕ್ತಿ ಬಗ್ಗೆ ನಾವು ಯಾವ ಮನಸ್ಥಿತಿಯಲ್ಲಿ ಅವರಿದ್ದಾರೆ ಅನ್ನೋದನ್ನು ನಾವು ಆರಾಮಾಗಿ ಹೇಳ್ಬೋದು ಇದರಲ್ಲಿ.
ಸೊ ಹ್ಞೂ ಹ್ಞೂ ಹೇಳ್ತೀರ. ಓಕೆ, ಈ ನನ್ನ ಪ್ರೋಗ್ರಾಮ್ ರೆಗ್ಯುಲರ್ ವಾಚ್ ಮಾಡ್ತಿರೋರು ಸೊ ನೋಡಿದ್ರೆ ಅವ್ರು ಅನ್ಕೊಂತಾರೆ, ಹೌದಾ ಇದು ಹೀಗೆ ಇರ್ಬೋದು ಅಂತ.
ಇದರಲ್ಲಿ ಹ್ಞೂ ಹ್ಞೂ
ಎನಿವೇಸ್ ಮೇಡಮ್, ಸೊ ಇದರಿಂದ ಬರೋರು ಕೂಡ ಹೆಲ್ಪ್ ಆಗುತ್ತೆ ನೀವು ಹೇಳ್ತೀರ.
ಖಂಡಿತ ಬ್ಲಾಕ್ ಎಲ್ಲಿದೆ ಅನ್ನೋದು ಗೊತ್ತಾಗುತ್ತೆ. ನಾನು ಇವಾಗ ಸಿಚುಯೇಷನ್ ಅಷ್ಟೇ ತೆಗೆದೆ ಅಲ್ವಾ, ಇದರಲ್ಲಿ three card spread, five card spread, ತುಂಬ ಇನ್ ಡೀಟೇಲ್ ಬೇಕು ಅಂದರೆ ಟೆನ್ ಕಾರ್ಡ್ ಸ್ಪ್ರೆಡ್ಸು, ಆ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾವು ನೋಡ್ಬೋದು.
ಹ್ಞೂ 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 ಓಕೆ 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 ಹ್ಞೂ.
ಯಾವ ಒಂದು ಸಿಚುಯೇಷನ್ ಇದೆ ಅದ್ರ ಬೇಸ್ ಮೇಲೆ ನಾವು ಸಂಕಲ್ಪ ಮಾಡಿ ತೆಗಿತೀವಿ.